ಪರಿಶಿಷ್ಟ ಜಾತಿ ಮತ್ತು ಉಪ ಜಾತಿಗಳ ಸಮಗ್ರ ಸಮೀಕ್ಷೆಯು ಮೇ ಐದರಿಂದ ಪ್ರಾರಂಭವಾಗುತ್ತಿದ್ದು, ಇಲಾಖೆ ಸಿಬ್ಬಂದಿ ಸೇರಿದಂತೆ ಸಂಬಂಧಪಟ್ಟವರು ಸಮರ್ಪಕವಾಗಿ ಕೆಲಸ ನಿರ್ವಹಿಸಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕ ಸಿದ್ದಲಿಂಗೇಶ್ ತಿಳಿಸಿದರು. ನಗರದ ಪಿಇಎಸ್ ಕಾಲೇಜಿನ ಎಂಬಿಎ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆದ ಗಣತಿದಾರರ ಮತ್ತು ಮೇಲ್ವಿಚಾರಕರುಗಳಿಗೆ ತರಬೇತಿ ಕಾರ್ಯಾಗಾರದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಉಪಜಾತಿಗಳ ಸಮಗ್ರ ತನಿಖೆಯನ್ನು ನಡೆಸಲಾಗುತ್ತಿದೆ. ಮೂರು ಹಂತದಲ್ಲಿ ಈ ಸಮೀಕ್ಷೆ ಇರಲಿದೆ. ಮತಗಟ್ಟೆ ಕ್ಷೇತ್ರವಾರು ಒಟ್ಟು ಸಾವಿರದ ಎಂಟುನೂರ ಇಪ್ಪತ್ಮೂರರಲ್ಲಿ ಮತಗಟ್ಟೆ ಕ್ಷೇತ್ರವಾರು ಸಮೀಕ್ಷೆ ನಡೆಯಲಿದೆ. ಮೇ ಐದರಿಂದ ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆ ನಡೆಯುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ಕಾವ್ಯ, ತರಬೇತುದಾರರಾದ ಸುಬ್ರಹ್ಮಣ್ಯ, ನಟೇಶ್ ಭಾಗವಹಿಸಿದ್ದರು.
ಬೆಳಗ್ಗೆ ಥಿಯರಿ ಮಾಡಿಸಿ, ಮಧ್ಯಾಹ್ನ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡಿ, ಎಲ್ರಿಗೂ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಒಂದು ಡೆಮೋ ಮಾಡಿಸಿ ಮಾಡಿಸಿ ಕ್ರಮ ಮಾಡ್ಕೊಳ್ಳಿ. ಎಲ್ಲ ಬುಕ್ಸ್ ಅಲ್ಲಿ ಇದೆ, ಓದ್ಕೊಳ್ಳಿ. ಬಹಳ ವೆರಿ ಸಿಂಪಲ್ ಅಪ್ಲಿಕೇಶನ್ಸ್, ಏನು ಬರೆಯೋದೇನಿಲ್ಲ, ಎಲ್ಲ ಮೊಬೈಲಲ್ಲಿ ವೆಬ್ ಅಪ್ಲಿಕೇಶನ್ಸ್ ಇದೆ. ಆ, ಕೆಲವೊಬ್ಬರಿಗೆ ಕೆಲವೊಂದು ವಿಲೇಜಲ್ಲಿ ಎಸ್ ಸಿ ಪಾಪ್ಯುಲೇಷನ್ಸ್ ಜಾಸ್ತಿ ಇರುತ್ತೆ. ಇಲ್ಲಿ ಮಂಡ್ಯದಲ್ಲಿ ಕೆಲವೊಂದು ವಿಲೇಜಲ್ಲಿ ಜೀರೋ ಇದ್ದಾರೆ, ಯಾವುದೂ ಇಲ್ಲ. ಕೆಲವೊಂದು ವಿಲೇಜ್ ಐದು ಹತ್ತು ಇದ್ದಾರೆ. ಇದು ಬೇರೆ ಮಾಡುವಂತ ಸೆನ್ಸಸ್ ಒಂದು ಸಮುದಾಯದ ಏಳಿಗೆಯನ್ನು ಅವಲಂಬಿಸಿದೆ. ಏಯ್ಟೀನ್ ಪರ್ಸೆಂಟ್ ಇದೆ ಈಗ ಮೀಸಲಾತಿ. ಅದರಲ್ಲಿ ಯಾರು ಮುಂದುವರೆದಿದ್ದಾರೆ? ನೂರ ಒಂದು ಜಾತಿ ಇದೆ. ಆ ಜಾತಿನಲ್ಲಿ ಎಕನಾಮಿಕಲ್ ಆಗಿ, ಸೋಷಿಯಲ್ ಆಗಿ, ಪೊಲಿಟಿಕಲ್ ಆಗಿ ಯಾವ ಜಾತಿ ಮುಂದುವರೆದಿದೆ, ಯಾವ ಜಾತಿ ಹಿಂದುಳಿದಿದೆ ಅಂತ ಈ ಸೆನ್ಸಸ್ ಅಲ್ಲಿ ಗೊತ್ತಾಗುತ್ತೆ. ಬೇಸ್ಡ್ ಆನ್ ಸೆನ್ಸಸ್ ಮೇಲೆ ಮೀಸಲಾತಿ ನಿರ್ಧಾರ ಮಾಡಿದ್ರೆ ಆ ಸಮುದಾಯದ ಮುಂದಿನ ಏಳಿಗೆಗೆ ಇದು ಪರಿಣಾಮ ಬೀರುತ್ತೆ. ಸೊ ಅದರಿಂದಾಗಿ ಸೆನ್ಸಸ್ನ ಬಹಳ ಲೈಟ್ ಆಗಿ ತಗೊಳ್ದಂತೆ ಬಹಳ ಸೀರಿಯಸ್ ಆಗಿ ಮಾಡಿ. ನೀವೇನು ಸ್ವಂತ ಮಾಡೋಗಿಲ್ಲ, ಅವ್ರು ಏನ್ ಹೇಳ್ತಾರೆ ಅದನ್ನ ಮಾತ್ರ ಮಾಡ್ಬೇಕು. ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನೀವು, ಅವ್ರು ಎಸ್ ಸಿ ಸಮುದಾಯದವ್ರು ಇದ್ದು ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಇದ್ರು ಕೂಡ, ನಾನು ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ ಅಂತ ಅಂದ್ರೆ ಅವ್ರ ಹೇಳಿಕೆ ನಾನು ರೆಕಾರ್ಡ್ ಮಾಡ್ಬೇಕಾ? ಇಲ್ಲಪ್ಪ, ನೀನು ಗೌರ್ಮೆಂಟ್ ಎಂಪ್ಲಾಯ್ ಸುಳ್ಳು ಹೇಳ್ತಿದೆ ಅಂತ ನಾವು ಅವ್ರ ಎಚ್ ಆರ್ ಎಂ ಎಸ್ ಡೇಟನ್ನು ಇಲ್ಲ ಆಧಾರ್ ಮೇಲೆ ಡೇಟನ್ನ ತಗೊಂಡು ಅದನ್ನ ನೆಕ್ಸ್ಟ್ ಅನಾಲಿಸಿಸ್ ಮಾಡ್ತೀವಿ. ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಮಾಡಿ, ಬಹಳ ಸೀರಿಯಸ್ ಆಗಿ ಮಾಡಿ. ನೀವೆಲ್ಲ ಬಿಫೋರ್ ಸೆನ್ಸಸ್.
ಪರಿಶಿಷ್ಟ ಜಾತಿಗಳ ಉಪಜಾತಿಗಳ ಸಮಗ್ರ ಸಮೀಕ್ಷೆಯನ್ನು ಇದೇ ಮೇ ತಿಂಗಳು ಐದನೇ ತಾರೀಕಿಂದ ಆ, ಪ್ರಾರಂಭ ಆಗ್ತಿದೆ. ಅದೇ ರೀತಿಯಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಐದನೇ ತಾರೀಕಿಂದ ಮೂರು ಆ, ಹಂತದಲ್ಲಿ ಆ, ಸಮಗ್ರ ಸಮೀಕ್ಷೆ ನಡೆಯುತ್ತೆ. ಆ, ನಮ್ಮ ಮಂಡ್ಯ ಜಿಲ್ಲೆಯ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಮತಗಟ್ಟೆಯಲ್ಲೂ ಕೂಡ ಆ, ಮತಗಟ್ಟೆ ಕ್ಷೇತ್ರವಾರು ಆ, ನಮ್ಮ ಸಮೀಕ್ಷೆ ನಡೆಯುತ್ತೆ. ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಕೂಡ ಮನೆ ಮನೆ ಸಮೀಕ್ಷೆ ನಡೆಯುತ್ತೆ. ಅಲ್ಲಿ ನಾವು ಈಗಾಗಲೇ ಗಣಿತಿದಾರರನ್ನಾಗಿ ಶಿಕ್ಷಕರನ್ನ ನಾವು ಆ, ನೇಮಕ ಮಾಡಿದ್ದೇವೆ. ಆ ಗಣಿತಿದಾರರಿಗೆ ಪ್ರತಿ ಹತ್ತು ಗಣಿತಿದಾರರಿಗೆ ಒಬ್ಬರು ಮೇಲ್ವಿಚಾರಕರು ಇರ್ತಾರೆ. ಆ ಮೇಲ್ವಿಚಾರಕರು ಮತ್ತು ಗಣಿತಿದಾರರಿಗೆ ಇವತ್ತು ನಾವು ತರಬೇತಿಯನ್ನು ಹಮ್ಮಿಕೊಂಡಿದ್ದೀವಿ. ಐದರಿಂದ ಹದಿನೇಳನೇ ತಾರೀಕು ಪ್ರತಿ ವಾರ್ಡು, ಪ್ರತಿ ಮತಗಟ್ಟೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿ ಮನೆಗೆ ಬಂದು ಅಲ್ಲಿ ಪರಿಶಿಷ್ಟ ಜಾತಿಗಳು ಏನಿದ್ದಾರೆ ಅವ್ರದ್ದು ಸಮಗ್ರ ಸಮೀಕ್ಷೆನ ಮೊಬೈಲ್ ಆ್ಯಪಲ್ಲಿ ಅವರು ದಾಖಲಾತಿಗಳನ್ನು ಮಾಡ್ಕೋತಾರೆ. ಆ, ಮುಂದುವರೆದು ಈ ಒಂದು ಸಮಯದಲ್ಲಿ ಯಾವ್ದಾದ್ರು ಮನೆಯೊಳಗೆ ಬಿಟ್ಟೋದ್ರೆ ನಾವು ವಿಶೇಷ ಶಿಬಿರಗಳನ್ನ ಹಮ್ಮಿಕೊಂಡಿದ್ದೀವಿ. ಅದು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕು ಮೂರು ದಿನಗಳ ನಡೆಯುತ್ತೆ. ಆ, ಪ್ರತಿ ನಗರ ವ್ಯಾಪ್ತಿನಲ್ಲಿ ವಾರ್ಡ್ ವೈಸು ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಕಚೇರಿಗಳ ವ್ಯಾಪ್ತಿನಲ್ಲಿ ಈ ವಿಶೇಷ ಶಿಬಿರ ನಡೀತೆ. ಇದು ಹೊರತಾಗಿ ಕೂಡ ಯಾರಾದರೂ ಬಿಟ್ಟು ಹೋಗಿದೆ ಅಂತ ಅಂದಲ್ಲಿ ಆನ್ಲೈನ್ಗೂ ಕೂಡ ಅವಕಾಶ ಇದೆ. ಹತ್ತೊಂಬತ್ತನೇ ತಾರೀಕಿಂದ ತಿರ್ಗಾ ಇಪ್ಪತ್ತ ಮೂರನೇ ತಾರೀಕುವರೆಗೂ ಆನ್ಲೈನಲ್ಲಿ ಅವರು ತಮ್ಮ ಡೇಟಾನ ಎಂಟ್ರಿ ಮಾಡೋಕ್ಕೆ ಅವಕಾಶ ಇದೆ. ಈ ಮೂರು ಹಂತದಲ್ಲಿ ಸಮೀಕ್ಷೆ ನಡೀತಿದೆ. ಅದರೆಲ್ಲ ಪೂರ್ವ ಆ, ಸಿದ್ಧತೆಗಳು ನಮ್ಮ ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಗಣಿತಿದಾರರು ಮತ್ತು ಮೇಲ್ವಿಚಾರಕರ ತರಬೇತಿ ನಡೀತಾ ಇದೆ. ಐದನೇ ತಾರೀಕಿಂದ ಮೊಬೈಲ್ ಆ್ಯಪಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮತಗಟ್ಟೆವಾರು ಆ, ಸಮೀಕ್ಷೆಗಳು ನಡೆಯುತ್ತೆ.
ಮಾಡ್ತಾರೆ ಅಂತಕ್ಕಂಥದ್ದು. ನೋಡಿ ಸರ್, ಸಮೀಕ್ಷಾದಾರರ ಗುರುತಿನ ಚೀಟಿ ಈಗಾಗಲೇ ಹೇಳಿದ್ದೀನಿ ನಾನು. ಕಡ್ಡಾಯವಾಗಿ ಗುರುತಿನ ಚೀಟಿ ಹಾಕಿಕೊಂಡೇ ನೀವು ಕುಟುಂಬ ಸಮೀಕ್ಷೆಗೆ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಅದಿಲ್ಲದೆ ತೆರಳುವಂತಿಲ್ಲ. ಸರ್, ಎರಡನೇದು, ಸಮೀಕ್ಷಾ ಬ್ಲಾಕಿಗೆ ಅನ್ವಯಿಸುವ ಮತದಾರರ ಪಟ್ಟಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.